ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ತನ್ನ ವಂಶೋದ್ಧಾರಕ್ಕಾಗಿಯೇ ತನ್ನ ತಮ್ಮನ ಮಗನು ಸಿದ್ದಪ್ಪ ನನ್ನು ದತ್ತಕ ಮಾಡಿಕೊಂಡಳು ಅಮ್ಮ ಲಕ್ಷ್ಮಮ್ಮ. ಮಾನ್ಯ ಸಿದ್ದಪ್ಪ ಪಾರ್ವತಿಯ ಜೊತೆ ಸನ್ಮುದದಿ ಲಗ್ನವನು ಮಾಗಿರೆ ಧನ್ಯ ಶ್ರೀ ಗುರುನಾಥ ಸ್ವಾಮಿಯು ಜನ್ಮ ತಾಳಿದನು ಅಂತ ಹೇಳಿ ಗುರುನಾಥಾರೂಢ ಮಹಾಸ್ವಾಮಿಗಳ ಒಂದು ಜನನವನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಉಜ್ಜನ್ನವರ ಭೀಮಣ್ಣನವರು ಮತ್ತು ಲಕ್ಷ್ಮವ್ವ ಸಿದ್ಧಾರೂಢರನ್ನು ದತ್ತಕ ಪುತ್ರರನ್ನಾಗಿ ಮಾಡ್ಕೊಳ್ತಾರೆ. ತಮ್ಮ ಸ್ವಂತ ಮಗನ ಹಂಗೆ ಸಿದ್ಧಾರೂಢರನ್ನು ತಮ್ಮ ಮನೆಯೊಳಗಿಟ್ಕೊಂಡು ಜೋಪಾನ ಮಾಡ್ತಾರೆ. ಆದ್ರೆ ಲಕ್ಷ್ಮವ್ವಗ ಒಂದು ಚಿಂತೆ, ನನ್ನ ಮಗ ಸನ್ಯಾಸಿ ಅದಾನ ಅಂದಮ್ಯಾಲ ನನ್ನ ವಂಶವೃದ್ಧಿ ಹೆಂಗಾಗಬೇಕು ಅಂತ ಹೇಳಿ ಚಿಂತೆ ಮಾಡ್ತಿದ್ಲು. ಒಂದೆರಡು ಸಾರಿ ಸಿದ್ಧಾರೂಢರ ಮುಂದೆ ತನ್ನ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ಲು. ನೋಡಪ್ಪ, ನನಗೆ ನನ್ನ ವಂಶದ ಕುಡಿ ಬೆಳೆಸಬೇಕು ಅನ್ನುವಂಥ ಆಸೆ, ಅದಕ್ಕಾಗಿ ಸನ್ಯಾಸಿಯಾಗಿ ನೀ ಅಂತೂ ನನ್ನ ದೊಡ್ಡ ಮಗ ಇರ್ತಿ, ಆದರೆ ನನ್ನ ವಂಶವನ್ನು ಬೆಳೆಸಾಕ ಇನ್ನೊಬ್ಬ ಮಗ ಬೇಕಾಗಿದ್ದಾನೆ, ಅದಕ್ಕೆ ನನ್ನ ತಮ್ಮನ ಮಗ ಸಿದ್ದಪ್ಪನನ್ನು ನಾ ದತ್ತಕ್ಕೆ ತಗೊಳ್ತೇನೆ ಅಂತ ಸಿದ್ಧಾರೂಢರು ಒಪ್ಪಿಗೆಯನ್ನು ಲಕ್ಷ್ಮವ್ವ ಕೇಳಿದ್ಲು. ಸಿದ್ಧಾರೂಢರು ಸಂತೋಷದಿಂದ ಒಪ್ಪಿಗೆ ಕೊಟ್ಟರು. ನಕ್ಕೊಂತ ಒಂದು ಮಾತಂದ್ರಂತ, ಯವ್ವ, ಅದರಿಂದ ನಿನ್ನ ಇಚ್ಛಾನು ಪೂರ್ಣ ಆಕತಿ, ನನ್ನ ಇಚ್ಛಾನು ಪೂರ್ಣ ಆಗ್ತೈತಿ ಅಂತಂದ್ರಂತ. ನೋಡ್ರಿ, ಮಹಾತ್ಮರ ಒಂದು ಮಾರ್ಮಿಕ ನುಡಿಗಳನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ.
ನಿನ್ನ ಇಚ್ಛಾನೂ ಪೂರ್ಣ ಆಕತಿ, ನನ್ನ ಇಚ್ಛಾ ಯಪ್ಪ ನಿನ್ನ ಇಚ್ಛಾ ಏನು ಅದರೊಳಗೆ ಅಂತ ಅಂದ್ಲಕ್ಕಿ. ನಿನ್ನ ವಂಶದ ಕುಡಿ ಬೆಳಿಬೇಕಂತ ನಿನ್ನ ಇಚ್ಛೆ ಐತಿ, ನನ್ನ ಮಠದ ಹೆಸರು ಉಳಿಬೇಕಂತ ನನ್ನ ಇಚ್ಛೆ ಐತಿ ಅಂತಂದಿದ್ರಂತ ನೋಡ್ರಿ ಸಿದ್ಧಾರೂಢರು. ಅದೆಂಥ ಒಂದು ಕಾಲಜ್ಞಾನಿಗಳಿರಬಹುದು ಸಿದ್ಧಾರೂಢರು ಅಂಥೇಳಿ ಸಂತೋಷದಿಂದ ಒಪ್ಪಿಕೊಂಡ್ರು, ಸಂತೋಷದಿಂದ ಒಪ್ಪಿಕೊಂಡ್ರು. ಲಕ್ಷ್ಮವ್ವ ತನ್ನ ತಮ್ಮನ ಮಗನಾದಂತಹ ಸಿದ್ದಪ್ಪನನ್ನು ದತ್ತಕ ತಗೊಂಡ್ಲು. ಗುರುನಾಥಾರೂಢರಂತಂದ್ರೆ ಸಾಮಾನ್ಯರಲ್ಲ, ಇದಂತ ಹೇಳಬೇಕಾಗಿತ್ತಿಲ್ಲ ಅಷ್ಟೆ. ಗುರುನಾಥಾರೂಢರ ಜನ್ಮವನ್ನು ಕುರಿತು ಬಹಳ ಸುಂದರವಾದಂತಹ ಒಂದು ವಿಷಯವನ್ನು Bayala Athiti ಅನ್ನುವಂತಹ ಸುಂದರವಾದಂತಹ ಸಿದ್ಧಾರೂಢರನ್ನು ಕುರಿತಿದ್ದಂತಹ ಕಾದಂಬರಿ ರೂಪದ ಗ್ರಂಥ ಶಾಂತಲಾ ಯೋಗೀಶ್ ಯಡ್ರಾವಿಯವರು ಈ ಸುಂದರವಾದಂತಹ ಪುಸ್ತಕವನ್ನು ರಚನೆ ಮಾಡಿದರು. ಇದರೊಳಗೆ ಇವತ್ತು 52ನೆಯ ಭಾಗವನ್ನು ನೋಡೋದು. ಇಲ್ಲಿ ಗುರುನಾಥಾರೂಢ ಮಹಾಸ್ವಾಮಿಗಳ ಜನ್ಮವನ್ನು ಕುರಿತು ಬಹಳ ವಿಶೇಷವಾಗಿ ಅವರು ಹೇಳ್ಕೋತ ಬರ್ತಾರೆ. ತಾನು ಸನ್ಯಾಸಿ, ತನ್ನಿಂದ ಉಜ್ಜನ್ನವರ ವಂಶದೀಪ ಬೆಳಗಲಾರದೆಂದರಿತ ಸಿದ್ಧರು ಸಿದ್ದಪ್ಪನನ್ನು ಭೀಮಪ್ಪ ಲಕ್ಷ್ಮವರಿಗೆ ದತ್ತಕ ಮಗನನ್ನಾಗಿ ಮಾಡಿಕೊಳ್ಳಲು ಒಪ್ಪಿದರು. ಅವನಿಗೆ ಮದುವೆಯೂ ಆಯಿತು. ಪಾರ್ವತಿ ಅನುರೂಪಳಾದ ಕನ್ಯೆ, ಸಾತ್ವಿಕಳು, ಮಿತಭಾಷಿಣಿ. ಆ ಸಿದ್ದಪ್ಪನನ್ನು ದತ್ತಕ್ಕನು ತಗೊಂಡ್ಲು ಮತ್ತು ಕೋಟೂರಿನ ಪಾರ್ವತವ್ವ ಅನ್ನುವಂತಹ ಸಾತ್ವಿಕ ಶಿರೋಮಣಿಯಾದಂಥ ಸುಂದರವಾದಂಥ ಕನ್ಯೆ ಆಕೆಯೊಡನೆ ಸಿದ್ದಪ್ಪನ ಲಗ್ನನೂ ಮಾಡಿದರು. ಸಿದ್ಧಾರೂಢರ ಮ್ಯಾಲ ಸಿದ್ದಪ್ಪ ಬಹಳ ಭಕ್ತಿ ಇದ್ದ. ಅವನು ಸಹಿತ ಮಿತಭಾಷಿನೇ ಇದ್ದ ಮತ್ತು ಗಂಭೀರ ಸ್ವಭಾವದವರಿದ್ದರು ಅವರು. ಸ್ವಲ್ಪ ನುಡಿದಂಗೆ ನಡೆಯೋದು ಮತ್ತು ಅವರು ವಿಶೇಷ ಇದ್ದರು. ಮನೆಯೊಳಗೆ, ಮಠದೊಳಗೆ ಎಲ್ಲ ಕಡೆಯೂ ಸಹಿತ ಮೇಲುಸ್ತುವಾರಿಯನ್ನು ಆ ಸಿದ್ದಪ್ಪನವರನ್ನ ತಗೊಂಡಿದ್ದರು.
ಸಿದ್ಧಾರೂಢರ ಕೀರ್ತಿಯ ಜೊತೆಗೆ ಸಿದ್ಧಾರೂಢರ ಮಠನೂ ಬೆಳಿಬೇಕು ಅಂತ ಹೇಳಿ ತಿಳಿದು ಅಲ್ಲಿ ಅನೇಕ ಕಟ್ಟಡಗಳು, ಆಸ್ತಿ ಎಲ್ಲವನ್ನು ಸಹಿತ ಬೆಳೆಸೋದ್ರೊಳಗೆ ಉಜ್ಜನ್ನವರು ಸಿದ್ದಪ್ಪ ವಿಶೇಷವಾದಂಥ ಮುತುವರ್ಜಿಯನ್ನು ವಹಿಸ್ಕೊಂಡ. ಆವಾಗ ಸಿದ್ಧಾರೂಢರು ಒಂದು ಮಾತಂತಿದ್ರಂತ, ನನಗೆ ಭಕ್ತ ಪ್ರೀತಿ ಬೇಕು ಹೊರತು ಆಸ್ತಿ ಪಾಸ್ತಿ ಅಲ್ಲೋ ಸಿದ್ದು ಅಂಥೇಳಿ ಸಿದ್ದಪ್ಪಗಂತಿದ್ರಂತ. ಆವಾಗ ಆ ಉಜ್ಜನ್ನವರು ಸಿದ್ದಪ್ಪ ವಿನಯದಿಂದ ಸಿದ್ಧಾರೂಢರಿಗೆ ಹೇಳ್ತಿದ್ರಂತ ಏನಂದ್ರೆ, ಅಪ್ಪ, ದೇಶದ ಮೂಲೆ ಮೂಲೆಯಿಂದ ತಮ್ಮ ದರ್ಶನಕ್ಕೆ ಜನ ಬರ್ತಾರೆ, ಅವರಿಗೆ ಇಳಿದುಕೊಳ್ಳಾಕ ಸ್ಥಳ ಬ್ಯಾಡೇನು, ಪ್ರಸಾದದ ವ್ಯವಸ್ಥೆ ಬ್ಯಾಡೇನು ಅಂತ ಕೇಳಿ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಮತ್ತು ತನ್ನ ಕಾರ್ಯದೊಳಗೆ ತಾ ತತ್ಪರನಾಗಿರ್ತಿದ್ದ ಸಿದ್ದಪ್ಪ ಅಂತ ಹೇಳ್ತಾರೆ. ಆವಾಗ ಇವ ಮಾತು ಕೇಳೋದಿಲ್ಲ ಅಂಥೇಳಿ ಸಿದ್ಧಾರೂಢರನ್ನು ಸಹಿತ ಸುಮ್ಮನೆ ಆಗಿಬಿಡ್ತಿದ್ರಂತೆ. ಸಿದ್ದಪ್ಪನ ಮಡದಿ ಪಾರ್ವತಿ ಮುಂದೆ ಗರ್ಭಿಣಿಯಾದಳು. ಮೊದಲ ಗಂಭೀರ ಸ್ವಭಾವ, ಲಜ್ಜಾಶೀಲಳ ಇದ್ದಳು. ಗರ್ಭವತಿ ಆದಮೇಲಂತೂ ಅದು 100 ಮಡಿಯಾಗಿ ಹೆಚ್ಚಿತು. ಸಾತ್ವಿಕ ಸಂಪನ್ನೆಯಾದಂಥ ಅವಳ ಮುಖದ ಕಳೆ ಸುಗ್ಗಿ ಹಂಗೆ ಬಂತಂತ ನೋಡ್ರಿ. ಮಖದ ಮ್ಯಾಲ ಲಿಂಗ ಕಾಂತಿ ಅನ್ನೋದು ಚಿಮ್ಮಿತು, ಶಾಂತಿಯ ರಸ ತುಂಬಿ ಸೂಷಿತಂತ ಹೇಳ್ತಾರೆ ಪಾರ್ವತಿ ಒಂದು ಮುಖದ ಮ್ಯಾಲ. ಶಾಂತಿ ಯೋಗದೊಳಗನ ಸದಾ ಆಕೆ ಇರ್ತಿದ್ಲಂತ. ಊಟ ಸೇರ್ತಿರ್ಕಿಲ್ಲ, ಆದ್ರೆ ಮುಖದ ಮೇಲಿನ ಕಳ ಮಾತ್ರ ಕಡಿಮೆ ಆಗಿರ್ಕಿಲ್ಲ. ನಿದ್ರೆ ಹತ್ತಿರ್ಕಿಲ್ಲ, ಆದ್ರೂ ಸಹಿತ ಕಂಗೆಟ್ಟಿರ್ಕಿಲ್ಲ. ದಿನ ದಿನಕ್ಕೆ ದೇಹ ಭಾರಾಗಕತ್ತು, ಆದ್ರೆ ದೇಹ ಭಾನನ ಅವಳ ಮೈಮೇಲೆ ಇದ್ದಿದ್ದಿಲ್ಲ ಅಂತ ಹೇಳ್ತಾರೆ. ಯಾವಾಗ ಆ ಪಾರ್ವತಮ್ಮ ಗರ್ಭವತಿ ಆದ್ಲು, ಆವಾಗ ಆಕೆಯ ಒಂದು ನಡವಳಿಕೆಯಲ್ಲಿ ಕಂಡಂತಹ ಬದಲಾವಣೆಗಳಿವು. ಎಲ್ಲರಿಗೂ ತಿನ್ಬೇಕು ತಿನ್ಬೇಕು ಅನಿಸಿದ್ರೆ ಆಕೆಗೆ ಯಾವ ತಿನ್ಬೇಕಂತ ಅನಿಸ್ತಿರ್ಕಿಲ್ಲಂತ. ಮೊದಲ ಮಿತ ಭಾಷೆ ಇದ್ಲು, ಗರ್ಭ ಧರಿಸಿದ ಮೇಲಂತೂ 100ಕ್ಕೆ 80ರಷ್ಟು ಮಾತು ಕಡಿಮೆ ಮಾಡಿದ್ಲಂತ ನೋಡ್ರಿ. ಸುಮ್ಮನೆ ಇರ್ತಿದ್ಲು. ಮತ್ತು ಊಟ ಮಾಡದಿದ್ರೂ ಸಹಿತ ಆಕೆ ಮುಖದ ಮೇಲಿನ ಕಳ ಮಾತ್ರ ಭಾಳ ವಿಶೇಷವಾಗಿತ್ತು.
ಸಿದ್ಧಾರೂಢರು ಏನು ಭಕ್ತರಿಗೆ ಕೈಗೆ ಪ್ರಸಾದವನ್ನು, ಕೈ ತುತ್ತನ್ನು ಹಂಚ್ತಿದ್ರು, ಆವಾಗ ಮಾತ್ರ ಓಡಿ ಹೋಗಿ ಅಪ್ಪ ನನಗೂ ಪ್ರಸಾದ ಅಂತ ಸಿದ್ಧಾರೂಢರ ಮುಂದೆ ಪಾರ್ವತಿಯವ್ವ ನಿತ್ಯವೂ ಸಹಿತ ಕೈ ಒಡ್ಡಿ ನಿಲ್ತಿದ್ಲು. ಸಿದ್ಧಾರೂಢರು ಸಂತೋಷದಿಂದ ಆ ಪಾರ್ವತಿಯವ್ವಗ ಕೈ ತುತ್ತು ಪ್ರಸಾದವನ್ನು ನೀಡ್ತಿದ್ರು. ಅಲ್ಲಿ ಹೇಳ್ತಾರೆ ಏನಂದ್ರೆ, ಆ ವಸುಂಧರೆಯ ಶ್ರೀಗರ್ಭದಲ್ಲಡಗಿದ ದಿವ್ಯ ರತ್ನದ ಸುಳಿವು ಸಿದ್ಧರ ದಿವ್ಯ ಚಕ್ಷುಗಳಿಗೆ ಗೋಚರವಾಗಿರಬೇಕು. ಈ ಗರ್ಭದೊಳಗೆ ಒಂದು ಅಮೂಲ್ಯವಾದಂಥ ರತ್ನ ಅಡಗೈತಿ ಅಂಥೇಳಿ ಸಿದ್ಧಾರೂಢರಿಗೆ ಗೊತ್ತಾಗಿತ್ತು. ಆಕೆ ಜೋಡಿ ಅವರು ಹೆಚ್ಚು ಮಾತಾಡ್ತಿರ್ಕಿಲ್ಲ, ಆದ್ರೆ ತಮ್ಮ ಕರುಣೆಯನ್ನು, ವಾತ್ಸಲ್ಯವನ್ನು, ಜ್ಞಾನವನ್ನು, ಶಾಂತಿ ಸಮಾಧಾನವನ್ನು ತಮ್ಮ ಕೇವಲ ಕರುಣಾದೃಷ್ಟಿಯಿಂದ ಆ ಪಾರ್ವತಿ ಅವ್ವಗ ಅನುಗ್ರಹಿಸಿಬಿಟ್ರಂತ ನೋಡ್ರಿ ಸಿದ್ಧಾರೂಢರು. 9 ತಿಂಗಳಾದವು, ಪುಣ್ಯ ಗರ್ಭಕ್ಕೆ ದಿನ ತುಂಬಿದವು. ಮತ್ತು ಒಂದು ಗಂಡು ಮಗ ಹುಟ್ಟಿತು. 1909ನೇ ಇಸ್ವಿಯೊಳಗೆ ಒಂದು ಗಂಡು ಮಗ ಹುಟ್ಟಿತು. ಭಾಳ ವರ್ಷದ ಮ್ಯಾಲೆ ಆ ಮನೆಯೊಳಗೆ ಕೂಸಿನ ಅಳುವ ಧ್ವನಿ ಕೇಳಿತು. ಲಕ್ಷ್ಮವ್ವಗ ಎಷ್ಟೋ ದಿನದ ಆಸೆ ಹಿಂಗಿದಂಗಾತು. ಎಲ್ಲರಿಗೂ ಊರು ತುಂಬ ಸಕ್ರೆ ಹಂಚಿ ಬಂದ್ಲು. ಮರದ ತುಂಬ ಮಲಗಿದಂಥ ಮಗುವನ್ನು ಪಾರ್ವತಿ ಕಣ್ತುಂಬ ನೋಡಿದ್ಲು. ಲಕ್ಷ್ಮವ್ವನು ಸಹಿತ ನೋಡಿದ್ಲು. ಕೂಸಿಗೆ ದುಪ್ಪಟ್ಟಿ ಸುತ್ತಿ ಸಿದ್ಧಾರೂಢರ ಹಂತೇಕ ಅದನ್ನು ಕರ್ಕೊಂಡು ಬಂದರು. ಹೊರಗೆ ಸಿದ್ಧಾರೂಢರು ಕುಂತಿದ್ರು, ಕರ್ಕೊಂಡು ಬಂದರು. ಸಿದ್ಧಾರೂಢರ ಮುಖದ ಮೇಲೆ ಎಲ್ಲಿಲ್ಲದಂಥ ಒಂದು ನಗೆ ಅವತ್ತು ಆವರಿಸಿತ್ತಂತ ನೋಡ್ರಿ. ತಮ್ಮ ತೊಡಿ ಮ್ಯಾಲ ಆ ಕೂಸನ್ನು ತಗೊಂಡು ಸಿದ್ಧಾರೂಢರ ದೃಷ್ಟಿ ಆ ಕೂಸಿನ ಮೇಲೆ ಬಿತ್ತು. ಕೂಸೇನು ಕಣ್ಣು ಮುಚ್ಚಿತ್ತು, ಸಿದ್ಧಾರೂಢರ ದೃಷ್ಟಿ ಬೀಳೋದಷ್ಟ ತಡ ಚಟ್ನ ಕಣ್ಣು ತೆಗೀತು. ಒಂದ ಮಾತಂದ್ರಂತ ಸಿದ್ಧಾರೂಢರು, ಬಂದಿಯಾ ಗುರು ನನ್ನ ಸದ್ಗುರುವೆಯ ಅಂತ ಅಂದ್ಬಿಟ್ರಂತ ನೋಡ್ರಿ. ಒಂದ ಮಾತು, ಒಂದೇ ಮಾತು ಏನಪ್ಪ ಅಂದ್ರೆ, ಬಂದೆಯಾ ಗುರು ನನ್ನ ಸದ್ಗುರುವೇ ಅಂತಂದ್ರು. ಲಕ್ಷ್ಮೀ ನಗಾಕತ್ಲು.
ನಾವಾದ್ರೆ ಬಂಗಾರ ಮಾಣಿಕ್ಯ ಚಿನ್ನ ರನ್ನ ಅಂತೇವಪ್ಪ, ನೀ ನಿನ್ನ ರೀತಿ ಒಳಗನ ಗುರು ಸದ್ಗುರು ಅಂತಿ ಬಿಡ. ಈ ತುಂಟ ನನ್ನ ಮಗನಿಗೆ ಗುರು ಹೆಂಗಾದಾನು ಅಂಥೇಳಿ ಮೊಮ್ಮಗನ ಒಂದು ಮುಖವನ್ನು ನೋಡಿ ನಕ್ಕಳು. ಆವಾಗ ಸಿದ್ಧಾರೂಢರು, ಅವ್ವ ಇವ ಸಾಮಾನ್ಯನಲ್ಲ, ನನಗೂ ಗುರು ನಿನಗೂ ಗುರು, ಇವ ಗುರು ಸಾರ್ವಭೌಮ ಅಂತ ಸಿದ್ಧಾರೂಢರಂದ್ರೆ ನೋಡ್ರಿ. ಎಷ್ಟೊಂದು ಅದನ್ನೆಲ್ಲ ಕೇಳಿದ್ರೆ ಏನೋ ಒಂದು ಆನಂದ ಅಂತ ಹೇಳಿ ಆ ಕೂಸಿನ ಗಲ್ಲಕ್ಕೆ ತಮ್ಮ ಗಲ್ಲವನ್ನು ಹಚ್ಚಿದ್ರು ನೋಡ್ರಿ ಸಿದ್ಧಾರೂಢರು. ಎಂಥ ಮಮತೆ ಇದು, ಜನ್ಮ ಜನ್ಮಾಂತರದಿಂದ ಬಂದಂಥ ಒಂದು ಅನುಬಂಧ ರೀ. ಕೆಲವು ಜನ ಅಂತಿರ್ತಾರೆ ಆರು ಮೀರಿ ಮೂರು ಏರಿ ಆರೂಢರ ಅಂತಂಥವ್ರಿಗೆ ಈ ಮೋಹ ಯಾಕಂತ ಹೇಳ್ಕಾರ. ಇದು ಶರೀರದ ಮೋಹವಲ್ಲ, ಆತ್ಮನ ಮೋಹ. ಕೈಲಾಸವನ್ನು ತೊರೆದು ಪರಮಾತ್ಮ ಎದಕ್ಕೆ ಬಂದಿದ್ದ? ಇವರಿಗಾಗಿನ ಬಂದಿದ್ದ. ಹಂಗೇನ ಚಲೋ ಆತು ಬಿಡಪ್ಪ, ಗುರುನಾಥ್ ಅಂತ ನೀನೇ ಹೆಸರಿಟ್ಟು ಬಿಡಂಕಿ ಅಂತ ಲಕ್ಷ್ಮವ್ವ ಅಂದಳ್ರಿ. ಸಿದ್ಧಾರೂಢರ ಕೈಲಿಂದನೇ ನಾಮಕರಣ ಮಾಡಿಸಿದರು, ಗುರುನಾಥ ಅಂತ ಹೇಳ್ಕಾರ ನಾಮಕರಣ ಮಾಡಿಸಿದರು. ಗುರುನಾಥಾರೂಢರು ಹಂಗೆ ಹುಣ್ಣಿಮೆ ಚಂದ್ರನ ಹಂಗೆ ಬೆಳಕೋತ ಹೊಂಟ್ರು. ಎಲ್ಲಾರದ್ದು ಪ್ರೀತಿ. ಮೊದಲೇ ಸಾರಿ ಆ ಮನೆಯೊಳಗೆ ಸಣ್ಣ ಹುಡುಗ ಹುಟ್ಟೈತಿ. ತಾಯಿ ಪಾರ್ವತಿಯಂತೂ ಆ ತಾಯಿಯ ಹಾಲನ್ನು ಉಳಿದು ಕುಡಿದು ಆ ಕಂದ ಬತ್ತಿದ ಸರೋವರದಲ್ಲಿ ಪದ್ಮ ಅರಳಿದ ಹಂಗೆ ಅರಳಿದಂತ ನೋಡ್ರಿ. ನಿತ್ಯ ಭಜನೆ, ಶಾಸ್ತ್ರ, ಪ್ರವಚನ, ಸತ್ಸಂಗ, ಶರಣಗೋಷ್ಠಿಗಳಿಂದಲೇ ತುಂಬಿದಂಥ ಆ ಮನೆಯೊಳಗೆ ಪುಟ್ಟ ಗುರು ಅದನ್ನು ಕೇಳಿ ಅದನ್ನು ಉಂಡ, ಅದರೊಳಗನ ಹಗಲಿರಳು ಮುಳುಗಿ ಅದನ್ನು ಉಸಿರಾಡಿಸಿದ ಅಂತ ಹೇಳ್ತಾರೆ. ಅಧ್ಯಾತ್ಮದ ಐಸಿರಿ ಒಳಗೆ ನಳನಳಿಸಿ ಬೆಳೆದ. ಪಾರ್ವತಿ ಮಗನನ್ನು ಬಿಗಿದ ಅಪ್ಪಿ ಮುದ್ದಿಸಿದಳು. ನನ್ನ ಬಂಗಾರ, ನನ್ನಪ್ಪ ಅಂತ ಹೇಳ್ಕಾರ ಅಂತಿದ್ಲಂತ. ಮಗುನೂ ಸಹಿತ ಅಷ್ಟೇ ತಾಯಿಯನ್ನು ಪ್ರೀತಿ ಮಾಡ್ತಿತ್ತು. ಮತ್ತು ತಾಯಿ ಅಪ್ಪುಗೆಯಿಂದ ಬಿಡಿಸಿಕೊಂಡು ಪಡಸಾಲಿ ಒಳಗೆ ಸಿದ್ಧಾರೂಢರ ಕುಂತು ಪ್ರವಚನ ಮಾಡ್ತಿದ್ರು. ಬಾಜುಕ ಸಾಕಷ್ಟು ಹೂಗಳು ಬಿದ್ದಿದ್ದು. ಆ ಹೂಗಳನ್ನು ಮುಟ್ಟಿಗ್ಯಾಗ ತೊಗೊಂಡು ಬಂದು ತನ್ನ ತಾಯಿ ಕೈಯಾಗ ಕೊಟ್ಟು ನಿಂತು 2 ವರ್ಷದ ಗುರಪ್ಪಜ್ಜ ಅವ್ವ ಅವ್ವ ಅಂತಿದ್ದಂತ್ರಿ. ಎರಡೂ ಕಾಲು ಜೋಡಿಸಿ ಒಂದು ಅವ್ವನ ಮುಂದೆ ಕುಂತ, ಪಾರ್ವತಿ ಅವ್ವನ ಮುಂದೆ ಕುಂತ ಅವ್ವ ಅವ್ವ ಅಂತಿದ್ದಂತ. ಏನಪ್ಪ ಅಂತೇಳಿ ಕೇಳಿದ ಕೂಡಲೇ ಅವನು ಹೂವು ಹಾಕಿಲ್ಲ ನನ್ನ ಪಾದದ ಮೇಲೆ ಅಂತಿದ್ರಂತ ನೋಡ್ರಿ. ತನ್ನ ತಾಯಿಗೆ ಹೂವು ಹಾಕಿಲ್ಲ ಅಂತಿದ್ರಂತ. ಆವಾಗ ಪಾರ್ವತಿ ಅವ್ವ ನಗ್ತಿದ್ಲಂತ, ಏನಪ್ಪ ಇವ ಅಂತ ಹೇಳ್ಕಾರ, ಸಿದ್ಧಾರೂಢರ ಬಾಜುಕಿದ್ದಿದ್ದು ಹೂವು ತೊಗೊಂಡು ಬಂದು ಅವನ ಕೈಯಾಗ ಕೊಟ್ಟ, ನನ್ನ ಪಾದಕ್ಕೆ ಹಾಕಿಲ್ಲ, ನನಗೂ ಪಾದ ಪೂಜೆ ಮಾಡಂತಿದ್ದಂತ. ಲಕ್ಷ್ಮವ್ವಗ ಏನು ಅಂತ ಕೇಳ್ತಿದ್ಲು ಪಾರ್ವತಿಯವ್ವನ. ಪಾರ್ವತಿಯವ್ವ ಅಂತಿದ್ಲು, ನಿಮ್ಮ ಮೊಮ್ಮಗನ ನೋಡ್ರಿಲ್ಲ, ಇವನ ಪಾದಕ್ಕೆ ನಾವು ಹೂ ಏರಿಸ್ಬೇಕಂತ ನೋಡ್ರಿ, ಪಾದ ಜೋಡಿಸಿ ನಿಂತಾನ ಅಂತ ಅಂತಿದ್ಲಕ್ಕಿ. ಲಕ್ಷ್ಮವ್ವ ಮೊಮ್ಮಗನ ಕೆನ್ನಿಗೆ ಲಟ ಲಟ ಮುತ್ತಿಟ್ಟ ಮತ್ತು ಅಣ್ಣವನ ಅನ್ನದ ಏನು ಮಾಡ್ಯಾನ, ಮತ್ತು ಅಪ್ಪನಂಗೆ ತಾನೂ ಆಗ್ಬೇಕಂತಾನ, ಗುರು ಅಂತ ಯಾಕೆ ಹೆಸರಿಟ್ಕೊಂಡಾನ, ಅದಕ್ಕಂತನ ಅವ ಇರಾವ ಅಂತ ಹೇಳಿಕಾರ ಚಾಷ್ಟಿ ಮಾಡಿ ನಕ್ಕು ಬಿಡ್ತಿದ್ರಂತ ನೋಡ್ರಿ. ಇಂಥದ್ದೆಲ್ಲ ತಿಳಿತೈತಿ, ಆದ್ರೆ ತಿನ್ನಾಕ ಉಣ್ಣಾಕ ಇವಂಗೆ ತಿಳಿಯಂಗಿಲ್ಲ ನೋಡ್ರಿ. ಇನ್ನೂ ಎದೆ ಹಾಲನ್ನು ಕುಡಿತಾನ ಇವನು ಹೆಂಗಾರೆ ಮಾಡಿ ಎದೆ ಹಾಲು ಬಿಡಿಸ್ಬೇಕು ಬೇ ಅಂತ ಹೇಳಿಕಾರ ಲಕ್ಷ್ಮವ್ವ ಪಾರ್ವತಿ ಅವ್ವಗೆ ಹೇಳಿದ್ಲು. ಮತ್ತೊಂದು ಮಾತು ಹೇಳಿದ್ಲು ಏನಂದ್ರೆ, ಬೇವಿನ ತಪ್ಪಲ ತೊಗೊಂಡು ಬಂದು ಅದನ್ನು ಅರೆದು ಬೇವಿನ ರಸ ಎಲ್ಲ ಮೊಲೆಗೆ ಹಚ್ಚು ಅಂದ್ರೆ ಅವ ಕುಡಿಯೋದು ಬಿಡ್ತಾನು ಅಂಥೇಳಿ ಲಕ್ಷ್ಮವ್ವ ಅಂದ್ಲು. ಯಾಕಂದ್ರೆ ಈಗಾಗಲೇ ಮತ್ತೊಂದನೇ ಗರ್ಭ ಧರಿಸಿದೀವ, ಅದಕ್ಕೆ ಗರ್ಭವತಿಯ ಎದೆ ಹಾಲನ್ನು ಕುಡಿಸ್ಬಾರ್ದಂತಾರ ಅಂತಂದ ಕೂಡಲೇ ಪಾರ್ವತಿಯವ್ವ ಅಂದ್ಲು, ನೀವು ಇವತ್ತು ಹೇಳಕತ್ತೀರಿ ಅತ್ತಿಯವರ, ನಾ ದಿನ ಅದನ್ನು ಮಾಡ್ತೀನಿ ಖರೆ, ಅವ ಹೆಂಗಂದ್ರೆ ಎಷ್ಟು ಬೇವಿನ ರಸ ಹಾಕಿದರೂ ಸಹಿತ ಮುಖ ಸಹಿತ ಕಿವುಚೋದಿಲ್ಲ, ಹೆಂಗೆ ದಿನ ಹಾಲು ಕುಡಿತಾನೋ ಹಂಗೆ ಸುಮ್ಮನೆ ಕುಡ್ದು ಬಿಡ್ತಾನ್ರಿ ಅಂತ ಅಂದ್ರೆ ನೋಡ್ರಿ, ಸಣ್ಣ ಕೂಸಿದ್ದಾಗನ ಅವ್ರ ಸ್ಥಿತಿ ಹೆಂಗಿತ್ತಂತ. ಹಾಲೂ ಒಂದ, ಬೇವಿನ ಕಹಿನೂ ಒಂದ, ಸಣ್ಣ ಕೂಸಿದ್ದಾಗನ ಗುರುನಾಥರ ಸ್ಥಿತಿ ಹಂಗಿತ್ತಂತ. ಆವಾಗ ಲಕ್ಷ್ಮವ್ವ ಅಂದ್ಲು, ಸೈ ಬಿಡು, ಈ ನೀಲಕಂಠಗ ಅಮೃತಾನೂ ಅಷ್ಟ ವಿಷಾನೂ ಅಷ್ಟ ಅಂತ ಹೇಳಿಕಾರ ಮೊಮ್ಮಗನ ಎತ್ಕೊಂಡು ಮತ್ತು ಹೊರಗೆ ಹೋದ್ಲು. 2 ವರ್ಷ ಆಗ್ಗುಡ್ದ ಎರಡನೆಯ ಬಾಣಂತಿತನಕ್ಕೆ ಹೊಂಟ ನಿಂತಲು ಪಾರ್ವತಿಯವ್ವ.
ಆವಾಗ ಹೋಗುವಂತಹ ಸಮಯದೊಳಗೆ ಪಾರ್ವತಿಯವ್ವ ಸಿದ್ಧಾರೂಢರ ಪಾದಗಳಿಗೆ ನಮಸ್ಕಾರ ಮಾಡಕ್ಕೆ ಬಂದಳು. ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರ ಮಾಡಿದ್ಲು. ಸಿದ್ಧಾರೂಢರು ಆ ಪಾರ್ವತಿಯವ್ವನನ್ನು ದಿಟ್ಟಿಸಿ ನೋಡಿದರು. ಗುರುನಾಥರೂಢರು ಏನು ಮಾಡಿರಂದ್ರೆ, ಗುರಪ್ಪನು 2 ವರ್ಷ ನಾವಿದ್ದ ಕರೆ ತಾಯಿ ಹಂಗನ ಹೋಗಿ ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರ ಮಾಡಿ ಸಿದ್ಧಾರೂಢರ ಪಾದದ ಧೂಳನ್ನು ತನ್ನ ಮೈಗೆಲ್ಲ ಒರೆಸ್ಕೊತಿತ್ತಂತ್ರ. ಸಣ್ಣ ಹುಡುಗ ಗುರಪ್ಪಜ್ಜ ಸಿದ್ಧಾರೂಢರ ಪಾದದ ಧೂಳನ್ನು ತನ್ನ ಮೈಗೆಲ್ಲ ಒರೆಸ್ಕೊತಿತ್ತು. ಆವಾಗ ತಂಗಿ, ಇವನನ್ನು ಎಲ್ಲರ ಬಿಟ್ಟು ಹಾದಿ ನೋಡುವ, ಅಲ್ಲಿ ಈ ತುಂಟ ನಿನಗೆ ತ್ರಾಸು ಕೊಡ್ತಾನ, ಹುಷಾರಿಂದ ಇರು ಅಂದ್ರೆ ಸಿದ್ಧಾರೂಢರು. ಅಪ್ಪ, ನಾ ಇಲ್ಲೇ ಬಿಟ್ಟು ಹೋಗ್ತಿದ್ದೆ, ಆದ್ರೆ ಇನ್ನೂ ಸಣ್ಣವದಾನ, ಈಗ ಅವನು ಕರ್ಕೊಂಡು ಹೊಕ್ಕೇನೆ, ಇಲ್ಲೇ ಬಿಟ್ಟು ಹೋಗಂದ್ರೆ ಸಿದ್ಧಾರೂಢರು. ಆವಾಗ ಇಲ್ಲಿಗೆ ಕರ್ಕೊಂಡು ಹೊಕ್ಕೇನಪ್ಪ, ಹಡದ ಮ್ಯಾಲೆ ಮತ್ತೆ ಮರಳಿ ಕಳಿಸ್ತೀನ್ರಪ್ಪ ಅಂತಂದ್ಲು. ಅಂದ ಆದ್ರೆ ಆದ್ರೆ ಅಂಥೇಳಿ ಕಣ್ಣೀರು ಬರಾಕತ್ತು ಪಾರ್ವತಿಯವನ ಕಣ್ಣಾಗ. ನನಗೆ ಯಾಕೋ ಈ ಸರಿ ಹೆದರಿಕೆ ಬರಾಕತ್ತೈತ್ರಿಪ್ಪ, ಮತ್ತು ನಾ ಮತ್ತೆ ಹೊಳ್ಳಿ ಬರ್ತೀನೋ ಇಲ್ಲೋ ಅಂಥೇಳಿ ನನಗೆ ಸಂಶಯ ಬರಾಕತ್ತೈತಿಯಪ್ಪ ನನಗೆ. ಅಷ್ಟನುಗುಡ್ದ ಸಿದ್ಧಾರೂಢರು ಮತ್ತೊಂದು ದೃಷ್ಟಿಯಿಂದ ಪಾರ್ವತಿಯವ್ವನ್ನ ನೋಡಿದ್ರು, ಎಲ್ಲ ತಿಳ್ಕೊಂಡ್ರು, ಸುಮ್ಮನೆ ಆಗಿಬಿಟ್ರು. ಆವಾಗ ಮತ್ತೆ ಪಾರ್ವತಿಯವ್ವ ಹೇಳ್ತಾಳ, ಯಪ್ಪ, ನನ್ನ ಮನುಷ್ಯನಾಗ ಏನು ಸಂಶಯ ಬರಾಕತ್ತೈತ್ಲ, ಅದು ಖರೇನ ಆದ್ರೆ ಈ ನನ್ನ ಕಂದ ನನ್ನ ಕೈ ಬಿಡಬೇಡಪ್ಪ, ಕೈ ಬಿಡಬೇಡ, ನಿಮ್ಮ ಉಡಿ ಒಳಗನ ಇವನ್ನ ಹಾಕ್ತೇನೆ, ಇವಾಗ ನೀವ ತಂದೆ, ನೀವ ತಾಯಿ, ನೀವ ಗುರು, ಅಪ್ಪ ನನ್ನ ಕೂಸನ್ನು ತಬ್ಲಿ ಆಗಕ್ಕೆ ಬಿಡಬೇಡ್ರಿ ಅಂಥೇಳಿ ಪಾರ್ವತಿ ಅಂದ್ಲು ನೋಡ್ರಿ. ಎಂದೂ ಅಷ್ಟು ಮಾತಾಡಿದಕ್ಕೆಲ್ಲ ಆದ್ರೆ ಅವತ್ತು ಸಿದ್ಧಾರೂಢರ ಮುಂದೆ ಇಷ್ಟೆಲ್ಲ ಮಾತಾಡಕತ್ತಾಳ. ಎರಡನೇ ಬಾಣಂತನಕ್ಕೆ ಹೋಗುವ ಸಮಯದೊಳಗೆ ಇಷ್ಟೆಲ್ಲ ಮಾತಾಡಕತ್ತಿದ್ರು ಸಹಿತ ಸಿದ್ಧಾರೂಢರು ಏನೂ ಮಾತಾಡಲಿಲ್ಲ. ಎಲ್ಲ ವಿಧಿ ಆಟ ಅಂತ ಹೇಳಿಕಾರ ಸುಮ್ಮನೆ ನಿಂತು ಬಿಟ್ಟಾರ.
ಸಿದ್ಧರಿಗೆ ಅದೇಕು ತುಟಿಗಳೆರಡು ಕೀಲಿಸಿದಂತಾಗಿ ಧೈರ್ಯದ ಭರವಸೆ ಎರಡು ಮಾತು ಅವರ ಮುಖದಿಂದ ಬರಲಿಲ್ಲ. ಆಗಲೇ ಅಲ್ಲಿಗೆ ಬಂದ ಲಕ್ಷ್ಮವ್ವ ಸೊಸೆಯನ್ನು ಮೈದಡವಿ, ಏನು ವಾ ಮಗಳ, ಅಪ್ಪನ ಮುಂದೆ ಏನು ಹೇಳಾಕತ್ತಿ ಅಂತಂದ್ಲು. ಪಾರ್ವತಿ, ಎಂಥ ಮಾತಂತೆ ಬಿಡ್ತನ್ನ, ಹೆದರಿದಿ ಅಷ್ಟನೇ, ಏನಾಗೋದಿಲ್ಲ, ಚಿಂತೆ ಮಾಡಬೇಡ. ಮತ್ತನೇ ಸುಸೂತ್ರವಾಗಿ ಮತ್ತೊಂದು ಮಗನ ಹಡೆದ ಬರ್ತೀಯವ, ಚಿಂತೆ ಮಾಡಬೇಡ ಅಂತಂದ್ಲು. ಅಲ್ಲಿಂದ ಪಡಸಾಲೆ ಒಳಗೆ ಕಂಬಕ್ಕಾತಾಗಿ ಕುಂತಂಥ ತನ್ನ ಪತಿದೇವರಾದಂಥ ಸಿದ್ದಪ್ಪಗೆ ನಮಸ್ಕಾರ ಮಾಡಿದ್ಲು. ಸಿದ್ದಪ್ಪ ಹೇಳ್ತಾನ, ಹಡದ 3 ತಿಂಗಳಿಗೆ ಬಂದು ಬಿಡು ಪಾರು, ನಿನ್ನನ್ನು ಬಿಟ್ಟು ನಮಗೆ ಯಾರಿಗೂ ಇರೋಕ್ಕಾಗೋದಿಲ್ಲ ಅಂತ ಮಡದಿಯ ಒಂದು ಪ್ರೀತಿಯ ಮೇಲೆ ಹೇಳಿದರು. ಪಾರ್ವತಿಯವ್ವ ಹೇಳ್ತಾಳ, ಅದಕ್ಕೆ ನಾವು ಹೋಗೋದಿಲ್ಲ ಅಂತ ಹೇಳಿದ್ದೆ, ಗುರುನಾಥನನ್ನು ಒಬ್ಬನ್ನ ಹಡದ ಮೇಲೆ ಮತ್ತೆ ಬ್ಯಾಡಂತ ನಿಮಗೆ ಅದಕ್ಕೆ ಹೇಳಿದ್ದೆ. ಆವಾಗ ಸಿದ್ದಪ್ಪನವ್ರು ಮತ್ತೆ ಹೇಳ್ತಾರ, ಹಂಗ್ಯಾಂಗೆ ಆಕತಿ, ನಮ್ಮವ್ವ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂಥೇಳಿ ಎಷ್ಟು ಪರದಾಡಿದಾಳ. ನಮ್ಮವ್ವ ಹೇಳಿದಂಗೆ ಒಂದು 10-12 ಮಕ್ಕಳನ್ನ ರೀ ನಾವು ಹಡೆದ ಬಿಡೋದು. ಆವಾಗ ಪಾರ್ವತಿ ಅಂತಾಳ, ಆಯಿತು ದೈವದ ಇಚ್ಛೆ ಹೆಂಗೈತು ಹಂಗಾಗಲಿ ಅಂಥೇಳಿ ಪಾರ್ವತಿಯವನು ಅಂತಂದ್ಲು. ನೀವು ಸಮಯಕ್ಕೆ ಸರಿಯಾಗಿ ಊಟ ಮಾಡ್ಕೊತೀರ್ರಿ, ಮಠದ ಕಡೆ ಮನೆ ಕಡೆ ಎರಡೂ ಕಡೆ ಜವಾಬ್ದಾರಿ ನಿಮಗೆ ವಜ್ಜೆ ಆಗ್ತೈತಿ ಅಂತ ಹೇಳಿ ಪಾರ್ವತ್ಯವ್ವ ಹೇಳಿ ಸಾರೋಪ್ಯ ಮತ್ತು ಸಾಲೋಕ್ಯ ಅಂಥೇಳಿ ಎರಡು ಎತ್ತಿದ್ದು, ಆ ಎತ್ತುಗಳನ್ನು ಪೂಜೆ ಮಾಡಿದ್ಲು ಲಕ್ಷ್ಮವ್ವ. ಸೊಸೆಯನ್ನು ಆ ಚಕ್ಕಡಿ ಒಳಗೆ ಹತ್ತಿಸಿದಳು. ಅಪ್ಪ ಹೋಗಿ ಬರ್ತೀನಿ, ಅತ್ತಿ ಹೋಗಿ ಬರ್ತೀನಿ, ಏನ್ರಿ ಹೋಗಿ ಬರ್ತೀನಿ ಅಂತ ಹೇಳಿಕಾರ ಎಲ್ಲರಿಗೂ ಪಾರ್ವತ್ಯವ್ವ ಹೇಳಕತ್ತಾಳ. ಸಿದ್ದಪ್ಪ ಹೇಳ್ತಾನ ಲಗೂನ ಬಾ ಅಂಥೇಳಿ. ಲಕ್ಷ್ಮವ್ವ ಹೇಳ್ತಾಳ ಆರಾಮಾಗಿ ಬಾ ಅಂಥೇಳಿ. ಸಿದ್ಧಾರೂಢರು ಮಾತ್ರ ಮೌನವಾಗಿನ ನಿಂತು ಬಿಟ್ಟಾರ. ತ್ರಿಕಾಲಜ್ಞಾನಿಗಳು.
ಹೋದ್ಲು ಪಾರ್ವತ್ಯವ್ವ ಕೋಟೂರಿಗೆ. ಎರಡನೆಯ ಹೆರಿಗೆಯ ಸಮಯದೊಳಗೆ ತನ್ನ ಪ್ರಾಣವನ್ನು ತ್ಯಜಿಸಿದಳು ಪಾರ್ವತ್ಯವ್ವ. ಆವಾಗ ಸಿದ್ಧಾರೂಢರಿಗೆ ಈ ಸುದ್ದಿ ಮುಟ್ಟಿಸಿದರು. ಲಕ್ಷ್ಮವ್ವ ಗೋಳಾಡಿ ಅಳಕತ್ಲು. ಊರಾಗಿನ ಜನ ಎಲ್ಲ ಕೂಡಿ ಇಲ್ಲೇ ಅಳ್ಕೊಂತ ಕುಂತ್ರೆ ಹೆಂಗೆ, ನಾವೆಲ್ಲರೂ ಹೋಗ್ಬೇಕಲ್ಲಿ ಅಂಥೇಳಿ 2-3 ಚಕ್ಕಡಿ ಮಾಡಿಕೊಂಡು ಕೋಟೂರಿಗೆ ಹೋಗಿ ಗುರುನಾಥನ ತಾಯಿಯಾದಂತಹ ಪಾರ್ವತಿಯವ್ವನ ಅಂತ್ಯಕ್ರಿಯೆಯನ್ನು ನೆರವೇರಿಸ್ತಾರೆ. ಮುಂದೇನಾಗತೈತಿ ಅಂಥೇಳಿ ಮುಂದಿನ ಭಾಗದೊಳಗೆ ನೋಡಿ ಧನ್ಯರಾಗೋಣ.